ಇಲ್ಲಿರ್ತಕ್ಕಂಥ ಶಾಸಕರು ಈ ಹಿಂದೆ ನಾಲ್ಕು ಬಾರಿ ಸತತವಾಗಿ ಆಯ್ಕೆ ಆಗಿರ್ತಕ್ಕಂಥವ್ರು, ಈ ಮಧ್ಯದಲ್ಲಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಅವರ ಸಾಧನೆ ಶೂನ್ಯವಾಗಿದೆ. ಬ್ಲಡ್ ಬ್ಯಾಂಕ್ ಸಹ ನಮ್ಮ ತಾಲೂಕಲ್ಲಿ ಇಲ್ಲ, ಸ್ಕ್ಯಾನ್ ಸೆಂಟರ್ ಸಹ ಇಲ್ಲ ತಾಲೂಕು ಮಟ್ಟದಲ್ಲಿ. ಈ ಹಂಡ್ರೆಡ್ ಬೆಡ್ ಹಾಸ್ಪಿಟ್ಲ್ ಅಂತಿದ್ದೀವಿ, ಕೆಲವು time M B B S doctors ಎರಡೆರಡು ಮೂರು ಮೂರು ದಿನ ಆದರೂ ಸಿಗಲ್ಲ. ನಮ್ಮ ತಾಲೂಕಿನ ಅನೇಕ ಹಳ್ಳಿಗಳ ಯುವ ಮಿತ್ರರು ಸಹ ಭದ್ರಕೋಟೆಯಾಗಿ ನನ್ನ ಬೆನ್ನೆಲುಬಾಗಿ ನಿಲ್ತಾರೆ ಅಂತೇಳಿ ನನಗೆ ಅಚಲ ನಂಬಿಕೆ ಇದೆ ಸರ್.
ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ india ತಂಡ ಭೇಟಿ ಮಾಡಿದೆ. ನ್ಯೂಸ್ ಫಾರ್ಟಿ ತ್ರೀ india ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಸಂಡೂರಿನ ಉಪಚುನಾವಣೆ ಹಿನ್ನೆಲೆಯಲ್ಲಿ. ಮೊನ್ನೆ ಕೂಡ ನಡೆದಿರ್ತಕ್ಕಂಥ ಲೋಕಸಭೆ ಚುನಾವಣೆಯಲ್ಲಿ ಸಂಡೂರಿನ ಶಾಸಕರಾಗಿ ಮೂರು ಬಾರಿ ಆಯ್ಕೆಯಾಗಿರ್ತಕ್ಕಂಥ ಮಾನ್ಯ ಶ್ರೀ ಇ ತುಕಾರಾಮ್ ಅವರು ಸಂಡೂರು ಎಸ್ ಟಿ ಮೀಸಲು ಕ್ಷೇತ್ರದಿಂದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿ ನಾಲ್ಕನೇ ಬಾರಿಗೆ ದೆಹಲಿಗೆ ಪ್ರಯಾಣ ಬೆಳೆಸಿದ್ರು. ಈ ಕ್ಷೇತ್ರಕ್ಕೆ ರಾಜೀನಾಮೆ ನೀಡಿದರು. ಇಲ್ಲಿ ಉಪಚುನಾವಣೆ ಸೃಷ್ಟಿಯಾಯಿತು. ಆ ಉಪಚುನಾವಣೆ ಸೃಷ್ಟಿಯಲ್ಲಿ ಭಾರತೀಯ ಜನತಾ ಪಕ್ಷ ಈ ಬಾರಿ ನಾವು ಶತಾಯಗತಾಯ ಈ ಕ್ಷೇತ್ರದಿಂದ ಗೆಲ್ಲಲೇಬೇಕಂತೇಳಿ ಪ್ರಯತ್ನ ಪಡ್ತಾ ಇರುವಂಥ ಭಾರತೀಯ ಜನತಾ ಪಕ್ಷದ ಆಕಾಂಕ್ಷಿಗಳ ಲಿಸ್ಟ್ನಲ್ಲಿ ನಮ್ಮ ಜೊತೆ ಭಾರತೀಯ ಜನತಾ ಪಕ್ಷದ ಯುವ ಮುಖಂಡರಾಗಿರ್ತಕ್ಕಂಥ ಮತ್ತು ಭಾರತೀಯ ಜನತಾ ಪಕ್ಷದ ಅನೇಕ ಹೋರಾಟದಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿರ್ತಕ್ಕಂಥ ಬಿ ಮಂಜುನಾಥ್ ಅವರು ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಕ್ಷೇತ್ರದ ಜನನಾಯಕ ವಿಶೇಷ ಸಂದರ್ಶನ, ಯುವಕರ ಕಣ್ಮಣಿ ಬಿ ಮಂಜುನಾಥ್ ಅವರು. ಬನ್ನಿ ವೀಕ್ಷಕರೇ, ಸಂಡೂರಿನ ಉಪಚುನಾವಣೆ ವಿಷಯದಲ್ಲಿ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿ ಈ ಬಾರಿ ನನಗೆ ಅವಕಾಶ ಕೊಡಬೇಕು, ನಾನು ಯುವಕ ಇದ್ದೇನೆ, ಯುವಕರಿಗೆ ಪ್ರಾತಿನಿಧ್ಯ ಸಿಗಲೇಬೇಕಂತೇಳಿ ಫೈಟ್ ಮಾಡ್ತಾ ಇರುವಂಥ ಮಂಜುನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ಸರ್ ನಮಸ್ತೆ.
ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನನ್ನ ಈ ಕ್ಷೇತ್ರದ ಮೊದಲನೆಯ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ತಾವು ಕ್ಷೇತ್ರದ ಜನನಾಯಕ, ಯುವಕರ ಕಣ್ಮಣಿ ವಿಶೇಷ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ರಿ. ಅದರ ಜೊತೆಯಲ್ಲಿ ಕೂಡ ನಾನು ಮೊದಲನೇ ಪ್ರಶ್ನೆಗೆ ಹೋಗೋಕ್ಕಿಂತ ಪೂರ್ವಕವಾಗಿ ನಿಮ್ಮ ಜೀವನ ಯುವಕರ ಆಶಾಭಾವಕವಾಗಿ ಮತ್ತು ಯುವಕರ ಜೊತೆ ಕೈ ಜೋಡಿಸುತ್ತಾ ಮತ್ತು ನಿಮ್ಮ ಸಾಮಾನ್ಯ ಜೀವನದಿಂದ ರಾಜಕೀಯ ಜೀವನಕ್ಕೆ ಶಾರ್ಟ್ನಲ್ಲಿ ಎಲ್ಲಿಂದ ಪ್ರಾರಂಭ ಮಾಡಿಕೊಂಡ್ರಿ ಸರ್?
ಸರ್ ನಮಸ್ತೆ. ನಮ್ಮ ಹೆಸರು ಮಂಜುನಾಥ್ ಅಂತೇಳಿ. ಸಾಮಾನ್ಯವಾಗಿ ತಾಲೂಕಲ್ಲಿ ಬಿ ಎಂ ಟಿ ಮಂಜುನಾಥ್ ಅಂತಲೇ ನಮ್ಮನ್ನು ಗುರುತಿಸಿದ್ದಾರೆ. ನಾವು ಪ್ರಸ್ತುತ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಹೇಳಿ ಸರ್, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿ ತಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ. ನಿಮ್ಮ ಸಾಮಾನ್ಯ ಜೀವನದಿಂದ ಮತ್ತು ರಾಜಕೀಯ ಜೀವನಕ್ಕೆ ಯಾವ ಪ್ಲಾಟ್ಫಾರ್ಮ್ನಿಂದ ತಾವು ಪ್ರವೇಶ ಮಾಡಿಕೊಂಡ್ರಿ?
ಸರ್, ಇಪ್ಪತ್ತು ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ರಾಜಕೀಯ ಸಮಾಜ ಸೇವೆ ಮಾಡಬೇಕನ್ನೋ ಉದ್ದೇಶದಿಂದ ರಾಜಕೀಯನ ನಾವು ಆಯ್ಕೆ ಮಾಡಿಕೊಂಡ್ವಿ. ಸಾಮಾನ್ಯವಾಗಿ ಗ್ರಾಮ ಮಟ್ಟದಲ್ಲಿ ಕೆಲವೊಂದು ಸಮಸ್ಯೆಗಳು ಉದ್ಭವ ಆದಾಗೆ ಅಧಿಕಾರಿಗಳಾಗಿರ್ಬೋದು ಮತ್ತು ಜನಪ್ರತಿನಿಧಿಗಳು ಸ್ಪಂದನೆ ಮಾಡದ ಮಾಡದೇ ಇರುವ ಸಂದರ್ಭದಲ್ಲಿ ನಾವು ನಮ್ಮ ತಾಯಿಯವರಿಗೆ ಗ್ರಾಮ ಪಂಚಾಯತಿಯಲ್ಲಿ ಅವಕಾಶ ಮಾಡಿಕೊಟ್ಟು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಈ ಒಂದು ವ್ಯವಸ್ಥೆಯಲ್ಲಿನೇ ನಾವು ಸಾಮಾನ್ಯವಾಗಿ ಜನಗಳಿಗೆ ನ್ಯಾಯ ಒದಗಿಸ್ಕೊಡ್ಬಲ್ವಿ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ನಾವು ರಾಜಕೀಯವನ್ನು ಪ್ರವೇಶ ಮಾಡಿದ್ವಿ.
ನಿಮ್ಮ ಮೊದಲನೇ ಹೋರಾಟ ರಾಜಕೀಯ ಜೀವನಕ್ಕೆ ಪ್ರವೇಶ ಮಾಡಿದಾಗ ಯಾವುದಿತ್ತು ಸರ್? ಯಾವ ವಿಷಯದ ಮೇಲೆಗಿತ್ತು?
ಸರ್, ಸ್ಥಳೀಯವಾಗಿ ಈ ಸುತ್ತಮುತ್ತಲಿರ್ತಕ್ಕಂಥ ಕಂಪನಿಗಳಲ್ಲಿ ನಮ್ಮ ಸ್ಥಳೀಯರಿಗೆ ಆದ್ಯತೆ ಕೊಟ್ಟು ಯುವಕರಿಗೆ ಜಾಬ್ ನೀಡಿಸ್ಬೇಕನ್ನೋದೇ ನಮಗೆ ಮೊದಲ ಆದ್ಯತೆ ಇತ್ತು ಸರ್. ಕಾಲಕ್ರಮೇಣ ಆ ಒಂದು ಇದರಲ್ಲಿ ಕಾಂಟ್ರಾಕ್ಟ್ ಬೇಸಿಸಲ್ಲೇ ನಮಗೆ ಹೆಚ್ಚಿನ ಆದ್ಯತೆ ಕೊಟ್ಕೊಂತ ಬಂದರು ನಮ್ಮ ಹೋರಾಟದ ಮೂಲಕ. ನಮ್ಮ ಜೊತೆಗೆ ಅನೇಕ ಯುವಕರು ಕೈ ಜೋಡಿಸಿ ಕೆಲವೊಂದು ಹೋರಾಟದಲ್ಲಿ ಪಾಲ್ಗೊಂಡಿರೋದು ಪ್ರತಿಫಲವಾಗಿ ಇವತ್ತು ಸ್ಥಳೀಯವಾಗಿ ಹೆಚ್ಚಿನ ಮಟ್ಟದಲ್ಲಿ ಡಿ ಗ್ರೂಪ್ ಮತ್ತು ಸಿ ಗ್ರೂಪ್ ಹುದ್ದೆಗಳಿಗೆ ಮಾನ್ಯತೆ ಕೊಡ್ತಾ ಇದ್ದಾರೆ ಸರ್. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇನ್ನೂ ಅಧಿಕಾರ ಇರ್ತಕ್ಕಂಥವ್ರು ಈ ಪ್ರಶ್ನೆಯನ್ನು ಮೂಡಿಸಿದರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅನುಕೂಲ ಆಗ್ತಾ ಇತ್ತು.
ಸರಿ ಸರ್, ಸಂಡೂರಿನ ಉಪಚುನಾವಣೆ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನಿದೆ? ಈ ಚುನಾವಣೆ ಬಂದಿರತಕ್ಕಂಥದ್ದು ಸರಿನಾ ತಪ್ಪಾ ಸರ್? ಇದು
ಸಂಡೂರಿನ ಜನತೆಗೆ ಇದೊಂದು ವರದಾನ ಅಂತಲೇ ಹೇಳ್ಬೋದು ಉಪಚುನಾವಣೆ. ಕಾರಣ ಏನಪ್ಪ ಅಂದರೆ, ಇಲ್ಲಿರ್ತಕ್ಕಂಥ ಶಾಸಕರು ಈ ಹಿಂದೆ ನಾಲ್ಕು ಬಾರಿ ಸತತವಾಗಿ ಆಯ್ಕೆ ಆಗಿರ್ತಕ್ಕಂಥವ್ರು, ಈ ಮಧ್ಯದಲ್ಲಿ ಸಂಸದರಾಗಿ ಆಯ್ಕೆ ಆಗಿದ್ದಾರೆ. ಅವರ ಸಾಧನೆ ಶೂನ್ಯವಾಗಿದೆ, ಅವರ ಭಾಷಣಗಳಿಗೆ ಮಾತ್ರ ಸೀಮಿತವಾಗಿದೆ ಅಂತೇಳಿ ಕೆಲವೊಂದು ಉದಾಹರಣೆ ಮೂಲಕ ನಾನು ಹೇಳ್ತೀನಿ. ಮಾನ್ಯ ತುಕಾರಾಮ್ ಸಾಹೇಬ್ರವರು ಸಂಸದರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಅವರು ಡಬಲ್ ಡಿಗ್ರಿ ಗ್ರಾಜ್ಯುಯೇಟ್ ಅಂತ ಹೇಳ್ಕೊತಾ ಇದ್ದಾರೆ. ಸಭೆಯಲ್ಲೇನು ಎಲ್ಲ ಇದರಲ್ಲೂ ನಾನು ಡಬಲ್ ಡಿಗ್ರಿ ಗ್ರಾಜ್ಯುಯೇಟ್, ನಾನು ಶಿಕ್ಷಣಕ್ಕೆ ಮಾನ್ಯತೆ ಕೊಡ್ತೀನಿ ಅಂತ. ಸತತವಾಗಿ ಹದಿನ ಹದಿನಾರು ವರ್ಷ ಅವರ ಆಡಳಿತದಲ್ಲಿನೇ ಸಂಡೂರು ಮುನ್ನಡೆದಿದ್ದು. ಆ ಆಡಳಿತದಲ್ಲಿ ಇವತ್ತು ನಮ್ಮ ಸಂಡೂರಿನ ಎಜುಕೇಷನ್ ಇದರಲ್ಲಿ ಐದನೇ ಸ್ಥಾನ ಇದೆ ನಮ್ಮ ಜಿಲ್ಲೆಯಲ್ಲಿ. ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಐದು ತಾಲೂಕಲ್ಲಿ ಐದನೇ ಸ್ಥಾನ ಇದೆ, ಅಂದರೆ ಕೊನೆಯ ಸ್ಥಾನ. ಇದರ ಅರ್ಥ ಆಗ್ತದೆ, ಮಾನ್ಯ ಸಂಸದರು ಕೇವಲ ಭಾಷಣಕ್ಕಷ್ಟೇ ನಾವು ಎಜುಕೇಟೆಡ್ ಅಂತ ಹೇಳ್ತಾ ಇದ್ದಾರೆ, ಶಿಕ್ಷಣವಂತರು ಅಂತ ಹೇಳ್ತಾ ಇದ್ದಾರೆ. ಬಟ್ ನಮ್ಮ ತಾಲೂಕಿನ ಜನತೆಯಲ್ಲಿ ಶಿಕ್ಷಣದ ಅವೇರ್ನೆಸ್ ಮೂಡ್ತಕ್ಕಂಥದ್ದು, ಶಿಕ್ಷಣದಲ್ಲಿ ಅಭಿವೃದ್ಧಿಗೊಳಿಸ್ತಕ್ಕಂಥದ್ದು ಅವ್ರು ಮಾಡಿರೋದು ಶೂನ್ಯ ಅಂತೇಳಿ ಹೇಳಕ್ಕೆ ಬಯಸ್ತೀನಿ. ಅದೇ ರೀತಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಅನೇಕ ಕಂಪನಿಗಳಿದೆ. ಆ ಕಂಪನಿಗಳಲ್ಲಿ ನಮ್ಮ ಸ್ಥಳೀಯರಿಗೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು ಅವರ ಕೇವಲ ತಮ್ಮ ಒಳ ಒಪ್ಪಂದದ ಮೇರೆಗೆ ಅವ್ರಿಗೇನೇನು ಅನುಕೂಲ ಆಗ್ತದೆ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿದ್ದಾರೆ. ಮಾನ್ಯ ಶಾಸಕರು, ಸಂಸದರು ಕೇವಲ ಅವರು ಸೀಮಿತವಾಗಿರೋದು ಈ ಒಂದು ಎರಡು ಮೂರು ಅಜೆಂಡಾ ಇಟ್ಕೊಂಡೇ ಹೇಳ್ತಾ ಇದ್ದಾರೆ, ನಾವು ಈ ರೀತಿ ಮಾಡ್ತಾ ಇದ್ವಿ, ಆ ರೀತಿ. ಈಗ ಕೆಲವೊಂದು ನಮ್ಮ ತಾಲೂಕಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳಿಗಾಗಿ ಕಂಪನಿಯವರು ಸಿ ಎಸ್ ಆರ್ ಫಂಡ್ ಅಂತೇಳಿ ಅಮೌಂಟ್ ತೆಗೆದೇ ಇಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ district mining fund, D M F fund ಅಂತೇಳಿ ವಿಶೇಷವಾಗಿ ತೆಗೆದೇ ಇಡ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕದ ಹಿಂದುಳಿದ ಪ್ರದೇಶ ಅಂತೇಳಿ ನಮ್ಮ ಕಲ್ಯಾಣ ಕರ್ನಾಟಕದ ನಿಧಿ ಕೂಡ ಇದೆ. ಇವೆಲ್ಲವನ್ನು ಯುಟಿಲೈಸ್ ಮಾಡಿಕೊಂಡು ಮತ್ತು ಸರ್ಕಾರದ ಅನುದಾನ ಬೇರೆ ಪ್ರತ್ಯೇಕವಾಗಿ ಕ್ಷೇತ್ರಗಳವಾರು ಇವೆಲ್ಲದನ್ನು ಉಪಯೋಗಿಸ್ಕೊಂಡು ಮಾನ್ಯ ಶಾಸಕರು ಮಾಡಿರ್ತಕ್ಕಂಥದ್ದು ಕೇವಲ ಶೂನ್ಯ ಅಂತೇಳಿ ನಾನು ಬಯಸ್ತೇನೆ.
ಸರಿ ಸರ್, ಹದಿನಾರು ವರ್ಷದಿಂದ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಈ ತುಕಾರಾಮ್ ಅವರು ಏನು ಮಾಡಿಲ್ಲ ಅಂತ ತಾವು ಹೇಳ್ತಾ ಇದ್ರಿ.
ಹಾಂ ಸರ್.
ಆದರೆ ಅವರು ಹೇಳ್ತಾರೆ ಇಲ್ಲಿ ಅನೇಕ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಿದ್ದೀವಿ ಮತ್ತು ಹಳ್ಳಿಗಳಿಗೆ ಹೋಗುವಂಥ ರಸ್ತೆಗಳನ್ನು ಮಾಡಿಸಿದ್ದೀವಿ ಮತ್ತು ಇಲ್ಲಿ ಡಿಪೋ ವ್ಯವಸ್ಥೆಗಳನ್ನು ಮಾಡಿದ್ದೀವಿ ಮತ್ತು ಇಲ್ಲಿ ಬಸ್ ಸ್ಟ್ಯಾಂಡ್ ವ್ಯವಸ್ಥೆಗಳನ್ನು ಮಾಡಿದ್ದೀವಿ ಅಂತ ಹೇಳ್ತಾರಲ್ಲ
ಸರ್, ಸಾಮಾನ್ಯವಾಗಿ ತಾಲೂಕು ಅಂದಮೇಲೆ ಡಿಪೋ ಆಗೋದು ಕಾಮನ್, ಅದನ್ನು ಸಾಧನೆ ಅಂತ ಹೇಳೋದು ತಪ್ಪಾಗ್ತದೆ. ಆ ಡಿಪೋ ಅದ್ರ ಜೊತೆಗೆ ನಾವು ಈ ರೀತಿ ಸ್ಥಳೀಯವಾಗಿ ಶಾಸಕರಾಗಿ ಅವ್ರು ಏನು ನಿರ್ವಹಿಸಿದ್ರು ಆ ಸಂದರ್ಭದಲ್ಲಿ ಅವರು ವಿಶೇಷವಾಗಿ ದೊಡ್ಡ ಹಂತದಲ್ಲಿ ಇಲ್ಲಿರ್ತಕ್ಕಂಥ ಸೋರ್ಸನ್ನು ಇಟ್ಕೊಂಡು ಈಗ ವಿಜಯನಗರ ಡಿಸ್ಟಿಕ್ಕಲ್ಲಿದೆ ಆ ಬಸ್ ಸ್ಟ್ಯಾಂಡನ್ನು ನಮ್ಮ ಜೆ ಎಸ್ ಡಬ್ಲ್ಯೂ ಕಂಪನಿಯವರೇ ಸಿ ಎಸ್ ಆರ್ ಆ್ಯಕ್ಟಿವಿಟೀಸಲ್ಲಿ ಮಾಡಿಕೊಟ್ಟಿದ್ದು. ಈ ನಮ್ಮ ತಾಲೂಕಿಂದ ಹೋಗಿರ್ತಕ್ಕಂಥ ಸೋರ್ಸ್ ಅಲ್ಲಿ ನಡೀತಾ ಇದೆ, ನಮ್ಮಲ್ಲಿ ಯಾಕೆ ಇವರು ಆಸಕ್ತರಾಗಿ ಅದನ್ನ ಮಾಡಿಸ್ಲಿಲ್ಲ ಅನ್ನೋದು ನಮ್ಮದು ಮೊದಲೇ ಕ್ವಶನ್. ಅದೇ ರೀತಿಯಲ್ಲಿ ನನ್ನ ಸಾಧನೆ ಅನ್ನೋದೇನಾದರೆ ಈ ಅತಿ ಹೆಚ್ಚು ತಾಲೂಕುವಾರು ವಿಶೇಷವಾಗಿ ನೋಡಿದರೆ ಅತಿ ಹೆಚ್ಚು ಆಕ್ಸಿಡೆಂಟ್ ಆಗ್ತದೆ. ನಿಮಗೆ ಗಮನಿಸಿರ್ತೀರ ಸರ್, ತಾವು ಬರಬೇಕಾದ್ರೆ ವಿಲ್ಲರು ವೆಹಿಕಲ್ ಟಿಪ್ಪರ್ಸ್ಗಳೆಲ್ಲ ಬರಬೇಕಾದ್ರೆ ಸ್ವಲ್ಪ ಭಯಭೀತರಾಗಿ ಬಂದಿರ್ತೀರ.
ಹೌದು ಹೌದು.
ಆ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಅತಿ ಹೆಚ್ಚು ಆಗ್ತದೆ, ಪ್ರಾಣಿಗಳು ಸ್ಥಳೀಯವಾಗೇ ಬಿಡ್ತಾ ಇದ್ದರೆ. ಒಂದು ಬ್ಲಡ್ ಬ್ಯಾಂಕ್ ಸಹ ನಮ್ಮ ತಾಲೂಕಲ್ಲಿ ಇಲ್ಲ, ಒಂದು ಸ್ಕ್ಯಾನ್ ಸೆಂಟರ್ ಸಹ ಇಲ್ಲ ತಾಲೂಕು ಮಟ್ಟದಲ್ಲಿ. ಈ ಹಂಡ್ರೆಡ್ ಬೆಡ್ ಹಾಸ್ಪಿಟ್ಲ್ ಅಂತಿದ್ದೀವಿ, ಕೆಲವು time doctors M B B S doctors ಎರಡೆರಡು ಮೂರು ಮೂರು ದಿನ ಆದರೂ ಸಿಗಲ್ಲ.
ಹ್ಞೂ ಹ್ಞೂ
ಆ ಗೊಂದಲ ನಮ್ಮ ತಾಲೂಕಲ್ಲಿ ಇಡೀ ಪ್ರತಿಯೊಂದು ಹಳ್ಳಿಯಲ್ಲಿ ಸಾಮಾನ್ಯ ಜನರಿಗೆ ಇದ್ರು ಮಾಹಿತಿ ಇದೆ. ಬಟ್ ಅವ್ರ ವಿರುದ್ಧ ಹೋರಾಡ್ತಕ್ಕಂಥ ಮನೋಭಾವ ನಮ್ಮ ಸಾಮಾನ್ಯ ಜನರಲ್ಲಿ ಸ್ವಲ್ಪ ಕುಂದಿದೆ ಅಂತೇಳಿ ಬಯಸ್ತಾ ಇದ್ದೀನಿ. ಬಟ್ ಅದು ಕುಂದಿರೋದು ನಮ್ಮ ಜನಗಳ ಆಸಕ್ತಿ ಸ್ವಲ್ಪ ಇದಾಗಿದೆ. ಆದ್ದರಿಂದ ಈ ಸಂದರ್ಭದಲ್ಲಿ ಇದು ನಮಗೆ ವರದಾನ ಅಂತೇಳಿ ಬಯಸ್ತೀನಿ.
ಸರಿ ಸರ್, ಈ ಉಪಚುನಾವಣೆ ವರದಾನ ಅಂತ ತಾವು ಹೇಳ್ತಾ ಇದ್ರಿ, ಆದರೆ ತಾವು ಕೂಡ ಒಂದು ಪ್ರಬಲವಾಗಿ ಟಿಕೆಟ್ ಆಕಾಂಕ್ಷಿವಾಗಿದ್ದೀರಿ.
ಹಾಂ ಸರ್.
ನಿಮ್ಮನ್ನೇ ಯಾಕೆ ಟಿಕೆಟ್ ಕೊಡಬೇಕು? ಈ ಕ್ಷೇತ್ರಕ್ಕೆ ಬಿ ಮಂಜುನಾಥ್ ಅಂದರೆ ಯಾರು?
ಹಾಂ ಸರ್. ಸರ್, ನಮ್ಮ ತಾರಾನಗರ ನನ್ನ ಮೂಲ ವಿಲೇಜ್ ಆಗಿರೋದು. ನಮ್ಮ ತಾರಾನಗರದಲ್ಲಿ ಕಾಂಗ್ರೆಸ್ ಭದ್ರಕೋಟೆಯಾಗಿ ಹಿಂದೆ ಇತ್ತು. ನಾವು ಎರಡು ಸಾವಿರ ಹದಿನೆಂಟರಲ್ಲಿ ಮಾನ್ಯ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಂಡೂರಿನ ಮುಖಂಡರಾಗಿರ್ತಕ್ಕಂತಹ ಕಾರ್ತಿಕ್ ಘೋರ್ಪಡೆ ಸಾಹೇಬರು ಮತ್ತು ಅದೇ ರೀತಿಯಲ್ಲಿ ನಮ್ಮ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಜಿ ಟಿ ಪಂಪಪತಿ ಅವರು ಎಂದು ಬಿ ಜೆ ಪಿಗೆ ಸೇರ್ಪಡೆ ಆದ ನಂತರ ನಾವು ಅವರ ಹಿಂಬಾಲಕರಾಗಿ ಸೇರ್ಪಡೆ ಆದ್ವಿ. ಆ ನಂತರ ನಡೆದಿರ್ತಕ್ಕಂಥ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಏಳುನೂರ ತೊಂಬತ್ತೊಂದು ಮತಗಳನ್ನು ಬಿ ಜೆ ಪಿ ಲೀಡ್ ಆಗಿ ಪರಿವರ್ತನೆಗೊಳಿಸಿದ್ವಿ. ಈ ಒಂದು ಕಾರಣ ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಿರ್ತಕ್ಕಂಥ ಉಪಚುನಾವಣೆಯಲ್ಲಿ ಉಗ್ರಪ್ಪ ಅವರು ಸುಮಾರು ಎರಡೂವರೆ ಲಕ್ಷದ ಬಹುಮತದಿಂದ ಆಯ್ಕೆ ಆದರು. ಆ ಸಂದರ್ಭದಲ್ಲಿ ಕೂಡ ನಾವು ಐನೂರ ನಲವತ್ತೊಂದು ಓಟು ಮತಗಳ ಲೀಡನ್ನು ಸಹ ನಾವು ನಮ್ಮ ಗ್ರಾಮದಲ್ಲಿ ತೊಗೊಂಬಂದ್ವಿ. ನಂತರ ಆ ಆ ಚುನಾವಣೆಯ ನಂತರ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆಯ ಸಾಮಾನ್ಯ ಚುನಾವಣೆಯಲ್ಲಿ ಆ ಚುನಾವಣೆಯಲ್ಲಿ ಹನ್ನೊಂದು ನೂರ ಐದು ಓಟನ್ನು ಸಹ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಲೀಡಾಗಿ ಪರಿವರ್ತನೆಗೊಳಿಸಿದ್ವಿ. ಆ ಈ ಎಲ್ಲ ಸಂಘಟನೆಯ ಒಂದು ಮನಗಂಡಿರ್ತಕ್ಕಂಥ ಮಾನ್ಯ ಸಂಸದರು ಈ ತುಕಾರಾಮ್ ಸಾಹೇಬರು ನಮ್ಮ ಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಪಾದನೆ ಅವರ ಸ್ವಂತ ಹೆಂಡತಿಯ ತಮ್ಮನಿಂದನೇ ನಮ್ಮ ಮೇಲೆ ಕೇಸ್ ಹಾಕಿದರು. ಆ ಕೇಸ್ ಅದನ್ನೆಲ್ಲದನ್ನು ಭೇದಿಸಿ ನಾವು ಈ ಒಂದು ಲೀಡ್ ಪರಿವರ್ತನೆಗೆ ಶ್ರಮ ಪಟ್ಟಿದ್ದೀವಿ. ಈ ಶ್ರಮದ ಎಲ್ಲನೂ ಪ ಪಕ್ಷ ಗುರುತಿಸಿ ನಮಗೆ ಮಂಡಲದ ಉಪಾಧ್ಯಕ್ಷನಾಗಿ ಸಹ ಜವಾಬ್ದಾರಿಯನ್ನು ನೀಡಿತ್ತು. ನಾನು ಯಶಸ್ವಿಯಾಗಿ ಮಂಡಲದ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಮಂಡಲದ ಉಪಾಧ್ಯಕ್ಷನಾಗಿಯೂ ನಾನು ಜವಾಬ್ದಾರಿ ನಿಭಾಯಿಸಿದ್ದೀನಿ. ಆದ್ದರಿಂದ ನನಗೆ ತದನಂತರಲ್ಲೇ ಎರಡು ಸಾವಿರದ ಇಪ್ಪತ್ತರ ಇಪ್ಪತ್ತರಲ್ಲಿ ನಡೆದಿರ್ತಕ್ಕಂಥ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಹದಿನೇಳಕ್ಕೆ ಹದಿನೇಳು ಜನರನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಗಳನ್ನೇ ಗೆಲ್ಸ್ಕೊಂಬರಲು ಮಾನ್ಯ ಕಾರ್ತಿಕ್ ಘೋರ್ಪಡೆ ಮಹಾರಾಜರು ಮತ್ತು ನಮ್ಮ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಜಿ ಟಿ ಪಂಪತಿಯಣ್ಣವರು ಸಹಕಾರದೊಂದಿಗೆ ನನ್ನ ಪ್ರಯತ್ನದಿಂದ ಈ ಯಶಸ್ವಿಯನ್ನು ಕಂಡಿದ್ದೀವಿ. ಈ ಒಂದು ಎಲ್ಲದನ್ನ ಸಾಧನೆಯನ್ನು ಗಮನಿಸಿರ್ತಕ್ಕಂಥ ಪಕ್ಷ ನನ್ನ ಗುರುತಿಸಿ ನನಗೆ ಅವಕಾಶ ಮಾಡಿಕೊಟ್ಟಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸ್ತೀನಿ ಅಂತೇಳಿ ಈ ಮೂಲಕ ಹೇಳ್ತೀನಿ.
ಸರಿ ಸರ್, ಈ ತಾಲೂಕಿಗೆ ಘೋರ್ಪಡೆಯವರಾಗಿರಲಿ, ಪಂಪಾಪತಿಯವರಾಗಿರಲಿ, ಅಥವಾ ಈ ಕ್ಷೇತ್ರದಲ್ಲಿ ಮಾಜಿ ಶಾಸಕರು, ಮಾಜಿ ಜಿಲ್ಲಾ ಉಸ್ತುವಾರಿಯಾಗಿರ್ತಕ್ಕಂಥ, ಈಗಿನ ಹಾಲಿ ಶಾಸಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿಯವರಾಗಿರಲಿ, ಅಲ್ಲಿಂದ ಸಿ ರಾಮುಲು ಮಾಜಿ ಶಾಸಕರು, ಮಾಜಿ ಸಂಸದರು, ಮಾಜಿ ಶಾಸಕರು, ಮಾಜಿ ಸಚಿವರು, ಸಂಸದರಾಗಲಿಕ್ಕೆ ಫೈಟ್ ಮಾಡಿದರು, ಪರಾಜಿತ ಆಗಿರ್ತಕ್ಕಂಥ ಸಿ ರಾಮುಲು ಅವರಾಗಿರಲಿ, ಅವರ ಮುಂದಾಳತ್ವದಲ್ಲಿ ನಾವು ಇಷ್ಟೆಲ್ಲ ಸಾಧನೆ ಮಾಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ.
ಸಂಸದರು
ಶ್ರೀರಾಮುಲು ಅವರು ಜಿಲ್ಲಾ ಉಸ್ತುವಾರಿಯವರಾದರು, ಜನಾರ್ದನ್ ರೆಡ್ಡಿಯವರು ಜಿಲ್ಲಾ ಉಸ್ತುವಾರಿಯವರಾದರು. ಆದಂಥ ಸಂದರ್ಭದಲ್ಲಿ ವಿಶೇಷವಾಗಿ ನಿಮ್ಮ ಭಾರತೀಯ ಜನತಾ ಪಕ್ಷ ಅಂದಿನ ಸಂದರ್ಭದಲ್ಲಿ ಆಡಳಿತ ಪ್ರದೇಶದಲ್ಲಿದ್ದಂಥದ್ದಲ್ಲಿ ಇಲ್ಲಿ ಇತಿಹಾಸ ಅತಿ ಹೆಚ್ಚು ಹೋಗೋಕ್ಕಿಂತ ಹಿಂದಗಡೆ ನೋಡ್ತಾ ಹೋದರೆ ಕಾಂಗ್ರೆಸ್ ಬಿಟ್ಟರೆ ಬೇರೆ ಯಾರುಲ್ಲ, ಯು ಭೂಪತಿ ಅಂತೇಳಿ ಜೆ ಎನ್ ಪಿ ಪಕ್ಷದಿಂದ ಆಯ್ಕೆಯಾದರು. ನಂತರ ಜೆ ಡಿ ಎಸ್ನಿಂದ ಸಂತೋಷ್ ಲಾಡ್ ಅವರು ಆಯ್ಕೆಯಾದರು. ಅಲ್ಲಿಂದ ತುಕಾರಾಮ್ ಅವರು, ಅಲ್ಲಿಂದ ನನ್ನ ಘೋರ್ಪಡೆ ಅವರು, ಹಿರೋಜಿನಿ ಸಂತೋಷ್ ಲಾ ಹಿರೋಜಿನಿ ಲಾಡ್ ಅವರು, ಸಿ ರುದ್ರಪ್ಪ ಅವರು, ನನ್ನ ಘೋರ್ಪಡೆ ಅವರು ಆಯ್ಕೆ ಆಗ್ತಾ ಬಂದರು ಎಪ್ಪ ಎಪ್ಪತ್ತೆರಡರಿಂದ. ಅದೇ ಇತಿಹಾಸ ಹಿಂದಗಡೆ ಹೋದರೆ ಇನ್ನೂ ತುಂಬ ಲಾಂಗ್ ಇದೆ. ಆದರೆ ಭಾರತೀಯ ಜನತಾ ಪಕ್ಷ ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಸಂಡೂರಿಗೆ ಆಗಿರಲಿ ವಿಶೇಷವಾಗಿ ಯಾವ ಅಭಿವೃದ್ಧಿ ತಂದು ಕೊಡೋದಲ್ಲಿ ಯಶಸ್ವಿಯಾಗಿದ್ದಾರೆ? ಭಾರತೀಯ ಜನತಾ ಪಕ್ಷ ಯಾವ ವಿಷಯದ ಮೇಲೆ ಧ್ವನಿ ಎತ್ತಿ ಮತ ಕೇಳಬಹುದು ಈ ಬಾರಿ?
ಸರ್, ಭಾರತೀಯ ಜನತಾ ಪಕ್ಷ ಆಡಳಿತ ಇರ್ತಕ್ಕಂಥದ್ದು ಸಂದರ್ಭದಲ್ಲಿ ಸಂಡೂರಿಂದ ಹೊಸಪೇಟೆವರೆಗೂ, ಸಂಡೂರಿಂದ ಕೂಡ್ಲಿಗೆವರೆಗೂ, ಸಂಡೂರಿಂದ ಬಳ್ಳಾರಿವರೆಗೂ, ಸಂಡೂರಿಂದ ಕುಮಾರಸ್ವಾಮಿ ಬೆಟ್ಟದವರೆಗೂ ಏನು ರಸ್ತೆಗಳು ಅಭಿವೃದ್ಧಿ ಆಗಿದೆ ಅದು ಭಾರತೀಯ ಜನತಾ ಪಕ್ಷ ರಾಜ್ಯ ಆಡಳಿತ ನಡೆಸಬೇಕಾದ ಸಂದರ್ಭದಲ್ಲಿನೇ. ಮತ್ತು ಈ ಕಳೆದ ಯಡಿಯೂರಪ್ಪ ಅವರು ಮತ್ತು ಬೊಮ್ಮಾಯಿ ಸಾಹೇಬ್ರವರ ಸರ್ಕಾರದ ಅವಧಿಯಲ್ಲಿ ಇರ್ತಕ್ಕಂಥ ಎಪ್ಪತ್ತೊಂಬತ್ತು ಕೆರೆಗಳಿಗೆ, ಸಂಡೂರು ತಾಲೂಕಿನಲ್ಲಿರ್ತಕ್ಕಂಥ ಎಪ್ಪತ್ತೊಂಬತ್ತು ಕೆರೆಗಳಿಗೆ ಡಿ ಪಿ ಆರ್ ಸಹ ರೆಡಿಯಾಗಿತ್ತು. ಸುಮಾರು ಹನ್ನೊಂದು ನೂರು ಕೋಟಿ ಬಡ್ಜೆಟಲ್ಲಿ ನಡೀತಕ್ಕಂಥ ಕಾಮಗಾರಿನ ಡಿ ಪಿ ಆರ್ ಸಹ ರೆಡಿಯಾಗಿತ್ತು. ಅದನ್ನು ಯಾವುದೇ ಕಾರಣಕ್ಕೂ ಇದನ್ನು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಇದು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಮಾನ್ಯ ಶಾಸಕರು ಮತ್ತು ಈಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಸಾಹೇಬರು ಬಹಿರಂಗವಾಗಿ ವೇದಿಕೆಯಲ್ಲೂ ಸಹ ಹೇಳಿದ್ದಾರೆ. ಅದಕ್ಕೆ ಸರ್ಕಾರ ಅಪ್ರೂವಲ್ ತಗೋ ಕೊಟ್ಟು ಡಿ ಪಿ ಆರ್ ಸಹ ರೆಡಿಯಾಗಿತ್ತು. ಬಟ್ ಇನ್ನೇನು ಅನುದಾನ ಅನೌನ್ಸ್ ಆಗಬೇಕು, ಆ ಸಂದರ್ಭದಲ್ಲಿ ನಾನಾ ರೀತಿಯ ರಾಜಕಾರಣ ತಿರುವಿನಿಂದ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂತು. ಅದು ಮೂಲೆ ಗುಂಪಾಗಿದೆ. ನಮ್ಮ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕಾರ್ಯಕ್ರಮ ಮತ್ತು ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಪಣವಾಗಿಟ್ಕೊಂಡು ನಾವು ಮತವನ್ನು ಕೇಳ್ಬೋದು ಸರ್.
ಸರಿ ಸರ್, ಸಂತೋಷ್ ಲಾಡ್ ಅವರು ಎರಡು ಬಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾದರು. ಈಗ ಈಗ ಸದ್ಯಕ್ಕೆ ಸಚಿವರು, ಜಿಲ್ಲಾ ಉಸ್ತುವಾರಿ ಅವರಿಲ್ಲ.
ಇಲ್ಲ
ಇದ್ದಂಥ ಸಂದರ್ಭದಲ್ಲಿ ಅವರು ತಮ್ಮ ಹುಟ್ಟಿ ಬೆಳೆದಿರ್ತಕ್ಕಂಥ ಗ್ರಾಮ, ಅಂದರೆ ಒಂದು ರಾಜಕೀಯ ಭವಿಷ್ಯ, ರಾಜಕೀಯ ನೆಲೆ ಕೊಟ್ಟಿರ್ತಕ್ಕಂಥ ಸಂಡೂರಿಗೆ, ಜಿಲ್ಲೆಗೆ ಏನು ಕೊಟ್ಟಿದ್ದಾರೆ ಸರ್ ಆವಾಗಿನ ಸಂದರ್ಭದಲ್ಲಿ ಅವರು?
ಸರ್, ಅವರು ಕಳೆದ ಅವಧಿಯಲ್ಲಿ ಕೂಡ ಕಾರ್ಮಿಕ ಸಚಿವರಾಗಿ ಕೆಲಸ ಮಾಡಿದರು ಸಿದ್ದರಾಮಯ್ಯ ಸರ್ಕಾರ ಅವಧಿಯಲ್ಲಿ.
ಹ್ಞೂ ಹೌದು
ಈಗಲೂ ಮಾನ್ಯ ಹದಿಮೂರಲ್ಲಿ ಕಾರ್ಮಿಕ ಹಾಂ ಸರ್
ಹೌದು ಇಲ್ಲಿ ಹೌದು, ಎರಡು ಸಾವಿರದ ಹದಿಮೂರಲ್ಲಿ ಅವಾಗ ಎರಡು ಬಾರಿ ಸಚಿವರಾದರು. ಮೊದಲನೇ ಬಾರಿಗೆ ಪ್ರವಾಸ ಉದ್ಯಮ ಮತ್ತು ವಾರ್ತಾ ಇಲಾಖೆ ಸಚಿವರಾದರು.
ಪ್ರವಾಸೋದ್ಯಮ
ಆವಾಗ ಭೂಗಣಿಗರಿಗೆ ಹಗರಣದಲ್ಲಿ ಸ್ವಲ್ಪ ಕೇಸ್ ಕೇಸಾಗಿ ರಾಜೀನಾಮೆ ನೀಡಿದ್ರು.
ಹಗರಣದಲ್ಲಿ ರಾಜೀನಾಮೆ
ನಂತರ ಮತ್ತೆ ಕಾರ್ಮಿಕ ಸಚಿವರಾದರು. ಈಗೂ ಕೂಡ ಕಾರ್ಮಿಕ ಸಚಿವರೇ ಇದ್ದಾರೆ.
ಕಾರ್ಮಿಕ ಸರ್, ಎರಡು ಅವಧಿಯಲ್ಲಿ ಅವರು ಕಾರ್ಮಿಕ ಸಚಿವರಾಗಿ ಇಲ್ಲಿ ಕಾರ್ಮಿಕರಿಗೆ ಏನು ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ ಈ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ, ಈ ಮೈನಿಂಗ್ ಕಂಪನಿಗಳಿಂದ ಆಗಿರ್ಬೋದು, ತಾವೇ ತಮ್ಮ ಕಂಪನಿಯಲ್ಲಿ ನಡೆದಿರ್ತಕ್ಕಂಥ ಅನೈತಿಕ ಚಟುವಟಿಕೆಯಿಂದ ಅವ್ರ ಕಂಪ್ನಿ ಬಂದಾಗಿತ್ತು. ಅಲ್ಲಿ ಕಾರ್ಮಿಕರಿಗೆ ಎಷ್ಟು ಅನ್ಯಾಯ ಆಗಿದೆ ಅಂತ ನೀವೇ ಕೆಲವೊಮ್ಮೆ ಆ ಕಂಪನಿಯ ಎಂಪ್ಲಾಯಿಗಳನ್ನ ಕೇಳಿದರೆ ವಿಚಾರಣೆ ಗೊತ್ತಾಗ್ತದೆ. ಇವರು ಕಾರ್ಮಿಕರಿಗೆ ನ್ಯಾಯ ಒದಗಿಸ್ಕೊಳ್ಬಲ್ರ ಅನ್ನೋದು ನಮ್ಮದೊಂದು ಪ್ರಶ್ನೆ. ಕಳೆದ ಬಿ ಜೆ ಪಿ ಸರ್ಕಾರ ಅವಧಿಯಲ್ಲಿ ಒಬ್ಬ ವಿದ್ಯಾರ್ಥಿಗೆ ಇಂತಿಷ್ಟು ಅಂತೇಳಿ ನಾವು ಏನು ಸ್ಕಾಲರ್ಶಿಪ್ ಕೊಡ್ತಾ ಇತ್ತು ಅವರಿಗೆ, ಅದನ್ನು ಕೇವಲ ಹತ್ತು ಪರ್ಸೆಂಟಿಗೆ ತಂದಿಟ್ಟಿದ್ದಾರೆ. ಅಂದರೆ ಒಂದು ಲಕ್ಷ ಕೊಡ್ತಕ್ಕಂಥ ಇದನ್ನು ಹತ್ತು ಸಾವಿರ ರೂಪಾಯಿಗೆ ತಂದಿಟ್ಟಿದ್ದಾರೆ. ಏನಾದರೂ ಕೇಳಿದರೆ ಇಲ್ಲ ಬೋಗಸ್ ಕಾರ್ಡ್ ಜಾಸ್ತಿ ಇದೆ, ಬೋಗಸ್ ಕಾರ್ಡ್ ಇರ್ತಕ್ಕಂಥವನ್ನ ರದ್ದುಗೊಳಿಸ್ಬೇಕು. ಅದು ಬಿಟ್ಟು ನ್ಯಾಯಯುತವಾಗಿ ಯಾರಿಗೆ ಸಿಗಬೇಕಿತ್ತು ಅದಕ್ಕೆ ಅನ್ಯಾಯ ಮಾಡ್ದಂಗೆ ಆಗ್ತದೆ. ಈಗ ಊಹಾಪೋಹ ಉತ್ತರ ಕೊಟ್ಕೊಂತಾನೆ ಹೋಗ್ತಾರೆ, ಆದರೂ ಪರಿಣಾಮ ಮುಂದಿನ ದಿನಗಳಲ್ಲಿ ಅವರನ್ನು ಅನುಭವಿಸ್ತಾರೆ.
ಬಿ ಮಂಜುನಾಥ್ ಅವರೇ, ತಾವು ಹೇಳ್ತಾ ಇದ್ದೀರಿ, ಆದರೆ ಜಿಲ್ಲಾ ಉಸ್ತುವಾರಿ ಮತ್ತು ಜಿಲ್ಲೆಯ ಮಾಜಿ ಸಚಿವರಾಗಿರ್ತಕ್ಕಂಥ ಬಿ ನಾಗೇಂದ್ರ ಅವರು ಸಂಡೂರಿಗೆ ಆಗಿರಲಿ, ಈ ಜಿಲ್ಲೆಗೆ ಆಗಿರಲಿ, ಏನು ಕೊಡುಗೆಗಳನ್ನು, ಏನು ಡೆವಲಪ್ಮೆಂಟ್ ತೊಗೊಂಬಂದಿದ್ದಾರೆ ಅವರು ಸರ್ ಅವರು?
ಸರ್, ಅವರು ಸಚಿವರಾಗಿ ಒಂದು ವರ್ಷ ಕಳೆದರೂ ಸಹ ನಮ್ಮ ಸಂಡೂರಿಗೆ ಒಂದು ಒಮ್ಮೆ ಸಹ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಕ್ಕಾಗಿ ಬಂದಿಲ್ಲ ಅವರು. ಇದನ್ನೆಲ್ಲ ಹಿನ್ನೆಲೆ ನೋಡ್ತಾ ಇದ್ದರೆ ಅವರು ಪರಿಶಿಷ್ಟ ಪಂಗಡದಿಂದ ಮೀಸಲಾತಿ ಕ್ಷೇತ್ರದಲ್ಲಿ ಗೆದ್ದು ನಮ್ಮ ಪಕ್ಷದ ಮಾಸ್ ಲೀಡರ್ ಆಗಿರ್ತಕ್ಕಂಥ ರಾಮುಲು ಸರ್ ಅವರ ವಿರುದ್ಧ ಗೆದ್ದು ಇಡೀ ರಾಜ್ಯದಲ್ಲಿ ಅತ್ಯಂತ ಪ್ರಭಾವಿ ರಾಜಕಾರಣಿ ಅಂತೇಳಿ ಗುರ್ಸ್ಕೊಂಡಿರೋರು ಈ ರೀತಿ ಒಂದು ತಮ್ಮದೇ ಸಮಾಜದ ನಮ್ಮದೇ ಸಮಾಜದ ಒಂದು ಹಣದ ದೋಚದಲ್ಲಿ ತಾವು ನೇರವಾಗಿ ಶಾಮೀಲ್ ಆಗಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇದನ್ನೆಲ್ಲದನ್ನು ನೋಡಿದರೆ ಈ ರೀತಿಯ ಒಂದು ಯುವಕರಾಗಿ ಇನ್ನು ಮುಂದಿನ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ಇದು ತಪ್ಪು ಅಂತೇಳಿ ನನ್ನ ಭಾವನೆ ಸರ್.
ಸರಿ ಸರ್, ಈ ಹಗರಣ ಆಗಿದೆ ಅಂತ ತಾವು ಹೇಳ್ತಾ ಇದ್ರಿ. ಅಂದರೆ ಹಗರಣ ಆಗಿದ್ದ ರೀತಿ ನೋಡಿದರೆ ಈ ಕ್ಷೇತ್ರದ ರಾಜಕೀಯ ರಾಜಕಾರಣದ ಮೇಲೆ, ಈ ರಾಜಕೀಯ ಭವಿಷ್ಯ ಮೇಲೆ, ಇಲ್ಲಿ ಒಂದು ಅಭಿವೃದ್ಧಿಯ ಭವಿಷ್ಯ ಮೇಲೆ ಯಾವ ರೀತಿ ಪ್ರಮಾಣ ಬೀಳಬಹುದು?
ಸರ್, ಅಭಿವೃದ್ಧಿ ಮೇಲೆ ಪರಿಣಾಮ ಬೀರ್ತಾ ಇಲ್ಲ. ಒಂದು ಕೆಟ್ಟ ಮಟ್ಟದ ರಾಜಕಾರಣದ ಚುನಾವಣೆ ನಡೀತು ಅನ್ನೋದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಆ ಕ್ಷೇತ್ರದ ಆ ನಿಗಮದ ಹಣದಿಂದ ರಾಯಚೂರು ಮತ್ತು ಬಳ್ಳಾರಿ, ಅದೇ ರೀತಿಯಲ್ಲಿ ಆಂಧ್ರದಲ್ಲಿಯೂ ಸಹ ಅವರು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಆ ದುಡ್ಡನ್ನು ಅಂತೇಳಿ ಬಹಿರಂಗವಾಗಿಯೇ ಕೆಲವೊಂದು ಮೀಡಿಯಾದಲ್ಲಿನೂ ಕೆಲವೊಂದು ಇದರಲ್ಲೂ ಬರ್ತಾ ಇದೆ. ಅದೇ ರೀತಿಯಲ್ಲಿ ನಡೆದಿದೆ ಅಂತ ಸಹ ಹೇಳ್ಬೋದು ಸರ್.
ಓಕೆ, ಸರಿ ಸರ್. ಮಂಜುನಾಥ್ ಅವರೇ, ನಾನು ಮತ್ತೆ ಮರಳಿ ಸಂಡೂರಿಗೆ ಬರ್ತಾ ಇದ್ದೇನೆ. ಸಂಡೂರು ಉಪಚುನಾವಣೆಗೆ ಬರ್ತಾ ಇದ್ದೇನೆ. ಸಂಡೂರು ಉಪಚುನಾವಣೆಯಲ್ಲಿ ಮಂಜುನಾಥ್ ಅವರಿಗೆ ಭಾರತೀಯ ಜನತಾ ಪಕ್ಷದಿಂದ ಅವಕಾಶ ಸಿಕ್ಕರೆ ಮೊದಲನೇ ಧ್ವನಿ ಅಭಿವೃದ್ಧಿ ವಿಚಾರದಿಂದ ಯಾವುದಿರಬಹುದು?
ಸರ್, ಸ್ಥಳೀಯವಾಗಿ ಹೆಚ್ಚಿನ ಮಟ್ಟದಲ್ಲಿ ಯುವಕರಿಗೆ ಉದ್ಯೋಗದ ಅವಕಾಶ ಮಾಡಿಕೊಡೋದು, ನಂತರದಲ್ಲಿ ಶಿಕ್ಷಣಕ್ಕೆ ಪ್ರೇರಣೆ ನೀಡ್ತಕ್ಕಂಥದ್ದು. ಇಲ್ಲಿ ಸ್ಥಳೀಯವಾಗಿ ಹಂಡ್ರೆಡ್ ಬೆಡ್ ಹಾಸ್ಪಿಟ್ಲ್ ಅಂತ ಏನಿದೆ ನಾಮಕಾಯ ವಸತಿಗೆ ಮಾತ್ರ ಇದೆ, ಅದನ್ನು ಸುಸಜ್ಜಿತವಾಗಿ ಗೊಳಿಸ್ತಕ್ಕಂಥದ್ದು ಮತ್ತು ಒಂದು ಬ್ಲಡ್ ಬ್ಯಾಂಕ್ ಅತ್ಯಂತ ತ್ವರಿತವಾಗಿ ನಾವು ಪ್ರಯತ್ನ ಪಟ್ಟು ಅದನ್ನ ಮಾಡ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಇನ್ನೂ ಇರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳಲ್ಲಿ ಮೊದಲನೇದಾಗಿ ತೊಡಸ್ಕೊಳ್ಬೇಕಾಗಿದೆ.
ಸರಿ ಸರ್, ನೀವು ಹೇಳ್ತಾ ಇದ್ರಿ, ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ, ಸಮಯದ ವಿಚಾರ ಮಾಡೋದಾ ಕೊನೆ ಹಂತಕ್ಕೆ ಬರ್ತಾ ಇದೆ, ತಾವು ತಿಳಿಸ್ತಾ ಇದ್ರಿ ಏನು ಮಾಡಿಲ್ಲ ಶಾಸಕರು ಅಂತ ಹೇಳ್ತೀರಿ. ಸರ್, ಮೂರು ಬಾರಿ ಶಾಸಕರಾಗಿ ಒಂದು ಬಾರಿ ಸಂಸದರಾಗಿ ದೆಹಲಿಗೆ ಪ್ರಯಾಣ ಬೆಳೆಸಿದ್ರಲ್ಲ ಸರ್, ಮತ್ತೆ ಏನು ಮಾಡಲಿಲ್ಲ ಅಂದರೆ ಎರಡನೇ ಬಾರಿಗೆ ಪರಾಜಿತ ಆಗಬೇಕಾಗಿತ್ತು, ಮೂರನೇ ಬಾರಿಗೆ ಪರಾಜಿತ ಆಗಬೇಕಾಗಿತ್ತು, ನಾಲ್ಕನೇ ಬಾರಿಗೆ ಸಂಸದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಾಗ ಆವಾಗ ಕೂಡ ಪರಾಜಿತ ಆಗಬೇಕಾಗಿತ್ತು. ಇವ್ರಿಗೆ ಸೋಲು ಸಿಗಲಿಲ್ಲ, ಇವ್ರಿಗೆ ಗೆಲುವೇ ಶಾಶ್ವತ ಆಗಿಬಿಡ್ತು.
ತುಂಬ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ಸರ್.
ಟೂ ತೌಸಂಡ್ ಏಯ್ಟೀನಲ್ಲಿ ಅವರು ಏನು ಮಾಡಿದರು ಅನ್ನೋದು ತಮಗೆ ಮಾಹಿತಿ ಇದೆ ಸರ್. ಎರಡು ಸಾವಿರದ ಹದಿನೆಂಟರಲ್ಲಿ ಜನ ಬೇಸತ್ತಿದ್ರು. ಆ ಸಂದರ್ಭದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಘವೇಂದ್ರ ಅವರು ಕೇವಲ ಹದಿನಾಲ್ಕು ಸಾವಿರ ಓಟ್ಗಳಿಂದ ಪರಾಜಿತ ಆದರು.
ಪರಾಜಿತ
ಅದಕ್ಕೆ ಕಾರಣ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂತಹ ಬಂಗಾರ ಹನುಮಂತಣ್ಣನವರು ಇಂಡಿಪೆಂಡೆಂಟ್ ಆಗಿ ಅವತ್ತು ಅಸಮಾಧಾನದ ಹಿನ್ನೆಲೆಯಲ್ಲಿ ಹಾಕಿದ್ರು. ಆ ಒಂದು ಬೆನಿಫಿಟ್ ಕಾಂಗ್ರೆಸ್ ಪಕ್ಷಕ್ಕೆ ದಕ್ಕಿತ್ತು.
ಸಿಕ್ತು.
ಅದೇ ರೀತಿ ಎರಡು ಸಾವಿರದ
ಹದಿನೆಂಟರಲ್ಲಿ ರಾಘವೇಂದ್ರ ಅವರು ತಗೊಂಡಿದ್ದು ಅರವತ್ತ ನಾಲ್ಕು ಸಾವಿರದ ತೊಂಬತ್ತಾರು ಮತವನ್ನು ತಗೊಂಡ್ರು.
ಹಾಂ ಸರ್
ಬಂಗಾರ ಹನುಮಂತ ಅವರು ಏಳು ಸಾವಿರದ ಒಂದೂರ ತೊಂಬತ್ತೊಂದು ಮತವನ್ನು ಪಡೆದುಕೊಂಡ್ರು.
ಹಾಂ ಸರ್ ಇದೆಲ್ಲ ಅವರಿಗೆ ಒಂದು ಸೋಲಿಗೆ ಕಾರಣ ಆಯಿತು ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಘವೇಂದ್ರ ಅಣ್ಣವರಿಗೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಹ ಜನ ಕಾಂಗ್ರೆಸ್ ಕಾರ್ಯಕರ್ತರೇ ಬೇಸತ್ತಿದ್ದಾರೆ. ನೀವು ಗಮನಿಸ್ಬೋದು, ಎಲ್ಲಾದರೂ ತಾವು ಇಂಟರ್ವ್ಯೂ ಮಾಡಬೇಕಾದ್ರೆ, ಹೊರಗಡೆ ಎಲ್ಲಾದರೂ ವಿಚಾರಣೆ ಮಾಡಬೇಕಾದ್ರೆ ಅವರನ್ನು ಬೇಸತ್ತಿದ್ದಾರೆ. ಇವತ್ತು ಈ ಬದಲಾವಣೆ ಮಾಡಬೇಕನ್ನೋದು ತುದಿಗಾಲ ಮೇಲೆ ಇದ್ದರು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ. ಆ ಸಂದರ್ಭದಲ್ಲಿ ನಮ್ಮ ಪಕ್ಷದಿಂದ ಟಿಕೆಟ್ ವಂಚಿತರಾಗಿರ್ತಕ್ಕಂಥ ಕೆ ಎಸ್ ದಿವಾಕರಣ್ಣ ಅವರು ಅವತ್ತು ಜನಾರ್ದನ್ ರೆಡ್ಡಿ ಅವರ
ಕೆ ಆರ್ ಪಿ ಪಿ ಪಕ್ಷ
ಪಕ್ಷ ಜನಾರ್ದನ್ ರೆಡ್ಡಿ ಸಾಹೇಬ್ರವರ ಜೊತೆ ಕೈ ಜೋಡಿಸ್ಕೊಂಡು ಅವರು ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ರು. ಅವರು ಭಾರತೀಯ ಜನತಾ ಪಕ್ಷದಿಂದನೇ ಇಡೀ ತಾಲೂಕಾದ್ಯಂತ ಸುತ್ತಾಡಿರೋದ್ರ ಹಿನ್ನೆಲೆಯಲ್ಲಿ ಅವರಿಗೆ ಮೂವತ್ತೊಂದು ಸಾವಿರ ಸಮಥಿಂಗ್ ಓಟು ದಕ್ಕಿದ್ವು. ನಮಗೆ ನಲವತ್ತೊಂಬತ್ತು ಸಾವಿರ ಓಟು ದಕ್ಕಿದ್ವು. ಇವೆರಡೂ ಪ್ಲಸ್ ಮಾಡಿದರೆ ಕೇವಲ ನಮಗೂ ಮತ್ತು ಕಾಂಗ್ರೆಸ್ ಅವರಿಗೆ ಎರಡೂವರೆ ಮೂರು ಸಾವಿರ ಓಟಲ್ಲಿ ವ್ಯತ್ಯಾಸದಲ್ಲಿ ಇರ್ತೀವಿ. ಈ ಜೊತೆಗೆ ನಾವು ಎಲೆಕ್ಷನ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಯ ಸಾಧಿಸ್ತಾ ಇದ್ವಿ.
ಅದು ಇಪ್ಪತ್ತ್ಮೂರರಲ್ಲಿ ತಮಗೆ ಈ ಸೋಲಿನ ಮತ್ತು ನಿಮ್ಮ ಒಂದು ಟಿಕೆಟ್ ಮಿಸ್ ಆಗಿರ್ತಕ್ಕಂಥ ಅಸಮಾನತ ವ್ಯಕ್ತಿಗಳು ಸ್ಪರ್ಧೆ ಮಾಡಿ ಅವರು ಸೋಲಿಗೆ ಕಾರಣ ಆಯಿತು ಅಂತ ಹೇಳ್ತಾ ಇದ್ದೀರಿ.
ಹಾಂ ಸರ್.
ಆದರೆ ಎಂ ಪಿ ಚುನಾವಣೆಯಲ್ಲಿ ಗೆದ್ದರಲ್ಲ ಸರ್, ಅದು
ಸರ್, ಎಂ ಪಿ ಚುನಾವಣೆಯಲ್ಲಿ ನಿಮಗೆ ಗೊತ್ತಿದೆ ಸಾಮಾನ್ಯವಾಗಿ.
ಇದೇ ನಿಮ್ಮ ಈಗ ಮಾಸ್ ಲೀಡರ್ ಅಂತ ಹೇಳಿದ್ರಿ.
ಹಾಂ ಸರ್,
ಮತ್ತು ಕೆ ಎಸ್ ಆರ್ ಟಿ ಸಾರಿಗೆ ಇಲಾಖೆ ಸಚಿವರಾಗಿರ್ತಕ್ಕಂಥ ಶ್ರೀರಾಮುಲು ಅವರು ಅಷ್ಟೆಲ್ಲ ಕೆಲಸಗಳನ್ನು ಮಾಡಿದರು.
ಸಚಿವರಾಗಿ
ಮೊಳಕಾಲ್ಮೂರು ಕ್ಷೇತ್ರಕ್ಕೆ ಮಾಡಿದ್ದಾರೆ, ಬಳ್ಳಾರಿಗೆ ಮಾಡಿದ್ದಾರೆ. ಬಳ್ಳಾರಿಯಲ್ಲಿ ಎರಡು ಸಾವಿರದ ಎಂಟು ಸಾರಿ ಎರಡು ಸಾವಿರದ ನಾಲ್ಕರಿಗೆ ಎಂಟರಲ್ಲಿ ಇರಬೇಕು, ಮೋಸ್ಟ್ಲಿ ಎಂಟರಲ್ಲಿ ಇರಬೇಕು, ಬಿ ಎಸ್ ಆರ್ ಕಾಂಗ್ರೆಸ್ ಪಕ್ಷ ಕಟ್ಟಿದ್ರು.
ಸರ್
ಕಟ್ಟಿದ್ರು ಕೂಡ ಅವರೇ ಪರಾಜಿತರಾದ್ರಲ್ಲ ಸರ್.
ಸರ್ ಇಡೀ ರಾಜ್ಯದಲ್ಲಿ ಗೊತ್ತಿದೆ ಎಲ್ಲ ಗ್ಯಾರಂಟಿ ಮೇಲೆ ಚುನಾವಣೆ ನಡೀತಿದ್ದು ಅನ್ನೋದು. ಗ್ಯಾರಂಟಿ ಮೇಲೆ ಚುನಾವಣೆ ನಡೆದಿದೆ ಮತ್ತು ಈ ಚುನಾವಣೆ ಫಲಿತಾಂಶದ ನಂತರ ಇವತ್ತಿನವರೆಗೂ ಒಂದು ಅಕೌಂಟಿಗೆ ಒಂದು ರೂಪಾಯಿನೂ ಬಿದ್ದಿಲ್ಲ. ಇದ್ರ ಮೇಲೆ ಜನಗಳಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ಸರ್ಕಾರ ನಡ್ಕೊಳ್ತಾ ಬಂದಿದೆ. ಇದರ ತಪ್ಪಿನ ಅರಿವು ಇವತ್ತಿನ ಜನರಲ್ಲಿ, ಮಹಿಳೆಯರಲ್ಲಿ ಮೂಡಿದೆ.
ಸರಿ ಸರ್, ನಿಮ್ಮನ್ನೇ ಕೊಡ್ತಾರೆ ಅನ್ನೋದು ಆ ಅಚಲವಾದಂಥ ನಂಬಿಕೆ, ವಿಶ್ವಾಸ ಯಾಕೆ ಸರ್ ಇಷ್ಟು?
ಕಂಟಿನ್ಯೂ.
ಸರ್, ಕಳೆದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ನನ್ನ ಹೆಸರನ್ನು ಸಹ ಕೋರ್ ಕಮಿಟಿ ನನ್ನ ಹೋರಾಟ ಮತ್ತು ಮನೋಭಾವ ಎರಡನ್ನೂ ಗುರುತಿಸಿ ನನಗೆ ಅವಕಾಶವನ್ನು ಮಾಡಿಕೊಡ್ಬೇಕಂತೇಳಿ ಕೋರ್ ಕಮಿಟಿವರೆಗೂ ಸಹ ನನ್ನ ಹೆಸರು ಹೋಗಿತ್ತು. ಕಾರಣಾಂತರಗಳಿಂದ ಶಿಲ್ಪಕ್ ಅವರಿಗೆ ಕಳೆದ ಚುನಾವಣೆಯಲ್ಲಿ ಅವಕಾಶ ಸಿಕ್ತು. ಆದರೆ ಈ ಸಂದರ್ಭದಲ್ಲಿ ಬಾರಿ ಮಾನ್ಯ ಕಾರ್ತಿಕ್ ಘೋರ್ಪಡೆ ಮಹಾರಾಜರು ಮತ್ತು ಅದೇ ರೀತಿಯಲ್ಲಿ ನಮ್ಮ ಹಿಂದುಳಿದ ನಾಯಕರಾಗಿರ್ತಕ್ಕಂತಹ ಮಾಸ್ ಲೀಡರ್ ಆಗಿರ್ತಕ್ಕಂತಹ ಶ್ರೀರಾಮುಲು ಸರ್ ಅವರ ಸಹಕಾರ, ಅದೇ ರೀತಿಯಲ್ಲಿ ಎಮ್ ಎಲ್ ಸಿ ಅವರ ವೈ ಸತೀಶ್ ಸಾಹೇಬ್ರವರ ಸಹಕಾರ, ಅದೇ ನನ್ನ ರೀತಿಯಲ್ಲಿ ನನ್ನ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಜಿ ಟಿ ಪಂಪವತಿ ಅಣ್ಣವರ ಎಮ್ ಎಲ್ ಸಿ ಸತೀಶ್ ಸಾಹೇಬ್ರವರ ಜೊತೆ ಜೊತೆಯಲ್ಲೇ ನಮ್ಮ ಮಂಡಲದ ಅಧ್ಯಕ್ಷರು, ನಮ್ಮ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು, ಅದೇ ರೀತಿಯಲ್ಲಿ ನಮ್ಮ ತಾಲೂಕಿನ ಅನೇಕ ಹಳ್ಳಿಗಳ ಯುವ ಮಿತ್ರರು ಸಹ ಭದ್ರಕೋಟೆಯಾಗಿ ನನ್ನ ಬೆನ್ನೆಲುಬಾಗಿ ನಿಲ್ತಾರೆ ಅಂತೇಳಿ ನನಗೆ ಅಚಲವಾದ ನಂಬಿಕೆ ಇದೆ ಸರ್.
ಇವಾಗಿನ ಯುವಕರಿಗೆ ನೀವು ಒಂದು ರೋಲ್ ಮಾಡೆಲ್ ಆಗಿ ಈ ಚುನಾವಣೆ ಬಗ್ಗೆ ಒಂದು ಮೆಸೇಜ್ ಕೊಡೋದಾದ್ರೆ ಏನು ಕೊಡೋಕೆ ಇಷ್ಟಪಡ್ತೀರಾ ಸರ್ ನೀವು?
ಸರ್, ನಮ್ಮ ಪಕ್ಷ ಯಾರಿಗೆ ಒಬ್ಬ ವ್ಯ ಅಭ್ಯರ್ಥಿಗೆ ಕಣಕ್ಕಿಳಿಸಿದ್ರು ಅಂದರೆ ನಮಗೆ ಪಕ್ಷದ ವ್ಯಕ್ತಿಕ್ಕಿನ್ನ ನಮ್ಮ ಪಕ್ಷದ ಸಿಂಬಲ್ಗಾಗಿ ಚುನಾವಣೆ ಮಾಡೋಣ. ಇಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಜನ ವಿರೋಧಿ ಪಕ್ಷವನ್ನು ಒಡೆದೋಡ್ಸ್ತಕ್ಕಂಥ ಕೆಲಸ ನಾವೆಲ್ಲರೂ ಕಲ್ತು ಮಾಡೋಣ ಅನ್ನೋದು ಬಯಸ್ತಾ ಇದ್ದೀವಿ.
ಓಕೆ ಸರ್, ಸರಿ. ಕೊನೆ ನನ್ನ ಕೊನೆಯ ಪ್ರಶ್ನೆ, ಈ ಬಾರಿ ಈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ ನಿಮಗೆ ಪ್ಲಸ್ ಆಗ್ಬೋದಾ ಮೈನಸ್ ಆಗ್ಬೋದಾ ಮಂಜುನಾಥ್ ಅವರಿಗೆ?
ಸರ್, ಗ್ಯಾರಂಟಿ ಸತತವಾಗಿ ಕೊಟ್ಕೊಂತ ಬಂದಿದ್ರೆ ನಮಗೆ ಕಷ್ಟ ಆಗ್ತಿತ್ತೇನೋ, ಬಟ್ ಅದು ಈ ಮಾಡ್ತಿರೋದ್ರಿಂದ ನಮಗೆ ಪ್ಲಸ್ ಆಗಿ ಕಂಡು ಬರ್ತದೆ. ಅದೆಲ್ಲದಕ್ಕಿಂತ ಮಾನ್ಯ ಸಂಸದರ ಮೇಲೆ ಇರ್ತಕ್ಕಂತಹ ಏನು ಇಲ್ಲಿ ಡೆವಲಪ್ ಆಗಿಲ್ಲಲ್ಲ, ಆ ಒಂದು ಬೇಸರನೇ ಜನಗಳು ನಮಗೆ ಪ್ಲಸ್ ಆಗಿ ವರದಾನವಾಗಿ ಮೂಡ್ತದೆ ಅಂತೇಳಿ ನಾನು ಬಯಸ್ತೀನಿ ಸರ್.
ಸರಿ ಸರ್, thank you. ಕೊನೆಯದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ india ಮುಖಾಂತರ ಈ ಕ್ಷೇತ್ರದ ಮತಬಾಂಧವರಿಗೆ ಈ ಉಪಚುನಾವಣೆ ಹಿನ್ನೆಲೆಯಲ್ಲಿ ಮತ್ತು ಭಾರತೀಯ ಜನತಾ ಪಕ್ಷದ ಒಂದು ಪ್ರಬಲ ಟಿಕೆಟ್ ಯುವಕರ ಪರವಾಗಿ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿ ಈ ಕ್ಷೇತ್ರದ ಪ್ರಜ್ಞಾವಂತ ಮತಬಾಂಧವರಿಗೆ ಮತ್ತು ಮತದಾರರಾಯಿತು, ಇಲ್ಲಿಯ ಮುಖಂಡರಾಯಿತು, ನಮಗೆ ಬಂದಿರತಕ್ಕಂಥ ಒಂದು ರಿಪೋರ್ಟಿನ ಮುಖಾಂತರದಿಂದ ಬದಲಾವಣೆ ಹಾದಿ ಕಡೆ ಹೋಗ್ತಾ ಇರುವಂಥ ಕೆ ಮತಬಾಂಧವರಿಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ india ಮುಖಾಂತರ ತಾವು ಭಾರತೀಯ ಜನತಾ ಪಕ್ಷದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿ ಮತ್ತು ಯುವಕರಿಗೆ, ಯುವತಿಯರಿಗೆ, ನಿಮ್ಮ ಸಹೋದರಿಯರಿಗೆ ಮತ್ತು ನಿಮ್ಮ ಬಂಧು ಬಳಗದವರಿಗೆ, ಅಂದರೆ ನಿಮ್ಮ ಮತದಾರರಿಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ india ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ನಮಸ್ತೆ. ನಮ್ಮ ತಾಲೂಕಿನ ಹಿರಿಯರಿಗೂ ಮತ್ತು ಕಿರಿಯರಿಗೂ, ಅದೇ ರೀತಿಯಲ್ಲಿ ಸಹೋದರ ಮತ್ತು ಸಹೋದರರಿಗೂ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಪಕ್ಷ ಯಾವುದೇ ಅಭ್ಯರ್ಥಿಗೂ ಟಿಕೆಟ್ ನೀಡಿ ಸ್ಪರ್ಧೆಗೆ ಇಳಿಸಿದ್ರು ಎಲ್ಲರೂ ಒಗ್ಗಟ್ಟಿಂದ ನಮ್ಮ ಭಿನ್ನಾಭಿಪ್ರಾಯದಿಂದನೇ ಇವತ್ತು ಕಾಂಗ್ರೆಸ್ ನಮ್ಮ ಎದುರಾಳಿಯಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಜಯಿಸಲಿಕ್ಕೆ ಕಾರಣವಾಗಿದ್ದೀವಿ. ಆ ತಪ್ಪನ್ನು ಹಿಂದೆಂದೂ ಮಾಡದಿರ ಅಂತೇಳಿ ಈ ಮೂಲಕ ಬಯಸ್ತಾ, ಪಕ್ಷ ಯಾರಿಗೆ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ರು ಅವರಿಗೆ ಗೆಲುವಿಗಾಗಿ ಎಲ್ಲರೂ ಶ್ರಮಿಸೋಣ ಅಂತೇಳಿ ಈ ಮೂಲಕ ಬಯಸ್ತಾ ಇದ್ದೀನಿ.
ತುಂಬ ಧನ್ಯವಾದಗಳು ಬಿ ಮಂಜುನಾಥ್ ಅವರೇ. ಇಷ್ಟೊತ್ತಿನವರೆಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಕ್ಷೇತ್ರದ ಜನನಾಯಕ, ಯುವಕರ ಕಣಮಣಿ, ವಿಶೇಷ ಸಂದರ್ಶನಕ್ಕೆ ತಾವು ಅವಕಾಶ ಮಾಡಿಕೊಟ್ರಿ ಮತ್ತು ನಿಮ್ಮ ಅಜೆಂಡಾದಕ್ಕಿಂತ ಈ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸ್ಲಿಕ್ಕೆ ತಾವೇನು ಶತಾಯಗತಾಯ ಪ್ರಯತ್ನ ಪಡ್ತಾ ಇದ್ದೀರಿ, ಆ ಪ್ರಯತ್ನ ಯಶಸ್ಸನ್ನು ಆಗಲಿ ಮತ್ತು ಮತದಾರರು ಬದಲಾವಣೆಯ ಹಾದಿ ಕಡೆ ಮುಖ ಮಾಡ್ತಾ ಇದ್ದಾರೆ. ಇಲ್ಲಿ ಎಸ್ ಟಿ ಮೀಸಲು ಕ್ಷೇತ್ರ ಆದರೂ ಕೂಡ ಒಂದು ಅದರ್ ಕಾಸ್ಟ್ನವರಾಗಿರಲಿ, ನಮಗೆ ಹಿತ ಬಯಸುವಂಥ ವ್ಯಕ್ತಿಗಳಿಗೆ ನಾವು ಅವಕಾಶ ಕೊಡ್ತೀವಿ ಅಂತೇಳಿ ಏನು ಮತದಾರರು ಕೂಡ ಈ ಬಾರಿ ಕಾಯ್ತಾ ಇದ್ದಾರೆ. ಆ ಕಾಯ್ದಕ್ಕೋಸ್ಕರ ಮತ್ತು ಒಂದು ಎಜುಕೇಟೆಡ್ ಪರ್ಸನ್ ಆಗಿ ಮತ್ತು ಈ ಕ್ಷೇತ್ರದ ಒಂದು ಯುವಕರ ಕಣ್ಮಣಿ ಮತ್ತು ಯುವಕರಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತು ಕೆಲಸ ಮಾಡೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಮತ್ತು ನಮ್ಮ ರಿಪೋರ್ಟ್ ಮುಖಾಂತರ ಬಂದಿರತಕ್ಕಂಥ ಬಿ ಮಂಜುನಾಥ್ ಅಂದರೆ ಒಂದು ಸಾದಾ ಸೀದಾ ವ್ಯಕ್ತಿ ಮತ್ತು ಈ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರ ಕೆಲಸನೂ ಕೂಡ ಆ ಕ್ಷಣಕ್ಕೆ ಆಗಲಿಲ್ಲ ಅಂದರೂ ಕೂಡ ಅವರಿಗೆ ಧೈರ್ಯ ತುಂಬಿಸೋ ಕೆಲಸ ಮಾಡ್ತಾ ಅಂತ ಮಂಜುನಾಥ್ ಅವರು ಅಂತ ಹೇಳಿದ್ದಾರೆ. ಅವರು ಯಾರಪ್ಪ ಅಂತ ನಾವು ಹುಡುಕೊಂಡ್ ಬಂದಾಗ ಅದು ನೀವಾಯಿತು. ಅದು ಯಶಸ್ಸನ್ನು ಆಗಲಿ ಮತ್ತು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ಇಷ್ಟೊತ್ತಿನವರೆಗೆ ನಮ್ಮ ಜೊತೆ ನಿಮ್ಮ ಸಮಯವನ್ನು ಹಂಚಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್. ವೀಕ್ಷಕರೇ, ಗಮನಿಸಿದ್ರೆ ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಸಂಡೂರು ಉಪಚುನಾವಣೆಯ ಸಂಡೂರು ವಿಧಾನಸಭಾ ಕ್ಷೇತ್ರದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿ ಭಾರತೀಯ ಜನತಾ ಪಕ್ಷದ ಪ್ರತಿಯೊಂದು ಚಟುವಟಿಕೆಯಲ್ಲಿ, ಪ್ರತಿಯೊಂದು ಹೋರಾಟದಲ್ಲಿ, ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ, ಪ್ರತಿಯೊಂದು ಒಂದು ಅಸ್ತಿತ್ವದ ಈ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದು ವಿಷಯದಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಮತ್ತು ಇಲ್ಲಿಯ ನಾಯಕರ ಜೊತೆ, ಸ್ಥಳೀಯ ಮುಖಂಡರ ಜೊತೆ ಮತ್ತು ಯುವಕರ ಜೊತೆ ಪ್ರತಿಯೊಬ್ಬರ ಜೊತೆ ಹೆಗಲು ಕೊಟ್ಟು ನಿಂತು ಈ ಬಾರಿ ಈ ಉಪಚುನಾವಣೆ ನಮಗೆ ಬಂದಿದ್ದು ಅದೃಷ್ಟದ ಪರೀಕ್ಷೆ. ಈ ಪರೀಕ್ಷೆಯಲ್ಲಿ ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕಸ್ ತಗೊಳಕ್ ಆಗೋದಿಲ್ಲ. ನೈಂಟಿ ಇದನ್ನ ಏಯ್ಟಿ ಫೈವ್ ಇಂದ ನೈಂಟಿ ಫೈವ್ ಆದರೂ ನಾವು ಮಾರ್ಕಸ್ ತಗೋಲೇಬೇಕು. ಇಲ್ಲಿ ಬದಲಾವಣೆಯ ಹಾದಿಯ ಚಿತ್ರಣ ಪರೀಕ್ಷೆಯ ರಿಸಲ್ಟನ್ನು ನಾವು ಭಾರತೀಯ ಜನತಾ ಪಕ್ಷ ಬಾವುಟ ಹಾರಿಸಲೇಬೇಕು ಅಂತ ಪಣ ತೊಟ್ಟಿರ್ತಕ್ಕಂಥ ಬಿ ಮಂಜುನಾಥ್ ಅವ್ರ ಜೊತೆ ಈ ಕ್ಷೇತ್ರದ ಅಭಿವೃದ್ಧಿ ವಿಚಾರಗಳನ್ನು ಮತ್ತು ಇನ್ನಷ್ಟು ಮಾಹಿತಿಯನ್ನು ಅವ್ರ ಜೊತೆ ಹಂಚಿಕೊಂಡಿದ್ದಕ್ಕೆ, ಅವರು ನಮಗೆ ಮಾಹಿತಿಯನ್ನು ನೀಡಿದ್ದಕ್ಕೆ ಮತ್ತು ನಿಮ್ಮ ಮುಂದಗಡೆ ಪ್ರತ್ಯಕ್ಷವಾಗಿ ಪ್ರತಿಯೊಂದು ವಿಷಯಗಳನ್ನು ಧ್ವನಿ ಎತ್ತಿದ್ದಕ್ಕೆ, ಇಲ್ಲಿಯ ಉದ್ಯೋಗದ ಬಗ್ಗೆ ಆಗಿರಲಿ, ಇಲ್ಲಿಯ ಒಂದು ಹಾಸ್ಪಿಟಲ್ ವಿಷಯಗಳ ಬಗ್ಗೆ ಆಗಿರಲಿ, ಇಲ್ಲಿಯ ಬಸ್ ಸ್ಟ್ಯಾಂಡ್ ವ್ಯವಸ್ಥೆಗಳಾಗಿರಲಿ ಅಥವಾ ಒಂದು ಸುಲಭ ಶೌಚಾಲಯಗಳ ಬಗ್ಗೆ ಮಾತನಾಡಿರ್ತಕ್ಕಂಥ ಮಂಜುನಾಥ್ ಅವ್ರ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ನೋಡ್ತಾರೆ ನ್ಯೂಸ್ ಫಾರ್ಟಿ ತ್ರೀ india. ಜೈ ಹಿಂದ್.